ಬೆಂಗಳೂರಿನ ಶಿಕ್ಷಣ ಸಂಸ್ಥೆಯೊಂದರಲ್ಲಿ ಅಧ್ಯಾಪಕರೊಬ್ಬರು Kannada ಮಾತನಾಡಿದ್ದಾರೆ ಎಂಬ ಕಾರಣವನ್ನಿಟ್ಟು ಆ ಶಾಲೆಯ ಆಡಳಿತ ಮಂಡಳಿ ಆ ಶಿಕ್ಷಕನನ್ನ ಅಮಾನತು ಮಾಡಿರುವಂತಹ ಒಂದು ಆಘಾತಕಾರಿ ಅಮಾನವೀಯ ಸುದ್ದಿಯನ್ನ ನೀವೆಲ್ಲ ಕೇಳಿರ್ಬೋದು, ನೋಡಿರ್ಬೋದು. ಸುಮಾರು ಇಪ್ಪತ್ತೇಳು ವರ್ಷಗಳ ಅನುಭವ ಹೊಂದಿರುವ ಶಿಕ್ಷಕ ರೂಪೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನೇ ಕೇಳೋಣ, ಏನಾಯ್ತು ಘಟನೆ, ಯಾಕೆ ಅವರನ್ನು ಅಮಾನತು ಮಾಡಿದ್ದಾರೆ ಅನ್ನುವಂಥ ನೇರವಾಗಿ ಅವರನ್ನೇ ಕೇಳೋಣ. Kannada ಮಾತನಾಡಿದ್ದಕ್ಕೆ ತಮ್ಮನ್ನ ಅಮಾನತು ಮಾಡಿದ್ದಾರೆ ಎನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ, ಹಾಗೆ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ. ಏನು ಇದರ ನೈಜತೆ ಏನು?
ಏನಿಲ್ಲ, ನಾನು ಪಾಠ ಮಾಡ್ತಾ ಇದ್ದಾಗ ಒಂದು ಮಗು, ಒಂದು ನನ್ನ ವಿದ್ಯಾರ್ಥಿನಿ ಕೇಳಿದ್ರು, Kannada ದಲ್ಲಿ ಕೊಟ್ಟಾಗ ಪ್ರಶ್ನೆ ಕೇಳಿದಾಗ ನಾನು ಅಚಾನಕ್ ನಾನು ಕೂಡ ಒಬ್ಬ Kannada ಕಲ್ತವನಾಗಿದ್ದರಿಂದ Kannada ದಲ್ಲಿ ಆನ್ಸರ್ ಕೊಟ್ಟೆ. ಆ ಮಧ್ಯದಲ್ಲಿ ಒಂದು ಇನ್ನೊಂದು ಮಗು ಎದ್ದು ಹೇಳಿತ್ತು, ಸರ್ ನೀವು Kannada ದಲ್ಲಿ ಹೇಳ್ಬೇಡಿ ಇಂಗ್ಲೀಷಲ್ಲೇ ಹೇಳಿ ಅಂತ. ನಾನು ಆ ಮಗುಗೆ ಹೇಳಿದೆ, ನೋಡಮ್ಮ ಇವಳು ಇಂಗ್ಲೀ Kannada ದಲ್ಲಿ ಕೇಳಿದ ಪ್ರಶ್ನೆ ಯಾವುದು ಅಂತ ನಿನಗೆ ಗೊತ್ತಿಲ್ಲದೆ ನೀನು ಆನ್ಸರನ್ನು ಇಂಗ್ಲೀ ಇಂಗ್ಲೀಷಲ್ಲಿ ಕೇಳಿದರೆ ಅರ್ಥ ಆಗುತ್ತಾ ಅಂತಲೂ ಕೇಳಿದೆ. ತುಂಬ ಸಮಾಧಾನ ಮಾಡಿದೆ ಆ ಮಗುವನ್ನು. ಮತ್ತೆ ಹೇಳಿದೆ, ನಿನಗೆ ಏನು ಪ್ರಶ್ನೆ ಇದೆಯೋ ಅದಕ್ಕೆ ನಾನು ಖಂಡಿತ ಆನ್ಸರ್ ಮಾಡ್ತೀನಿ ಅಂತ ಹೇಳಿದೆ. ನಾನು ಇರೋದೇ ಇದಕ್ಕೆ, ನಿಮ್ಗೆ ಯಾರಿಗೇನು ಪ್ರಶ್ನೆ ಇದೆಯೋ ಅದು ಕೇಳಿ, ನೀನು ಇಂಗ್ಲೀಷಲ್ಲಿ ಕೇಳಿದಾಗ ಇಂಗ್ಲೀಷಲ್ಲೂ ಹೇಳ್ತೀನಿ ಅಂತ ಹೇಳಿದೆ. ಮತ್ತು ಆ ಮಗು ನಾನು ಸಮಾಧಾನ ಮಾಡಿದೆ, ಆರ್ಗ್ಯೂ ಮಾಡ್ತಾನೆ ಇತ್ತು. ಬಟ್ ಈ ಮಗುಗೆ ನಾನು ಆನ್ಸರ್ ಹೇಳ್ತಾ ಹೋದೆ. ಆಮೇಲೆ ಆ ಮಗುದು ಆನ್ಸರ್ ಕ್ವಶನಿಗೂ ಕೂಡ ಆನ್ಸರ್ ಕೊಟ್ಟು ನಾನು ಮುಂದಕ್ಕೆ ಹೋದೆ. ಇದೇ ನಡೆದ ಘಟನೆ ಅಷ್ಟೇ.
ಅಲ್ಲ, ಅಲ್ಲಿ ಅಮಾನತು ಮಾಡುವಷ್ಟರ ಮಟ್ಟಕ್ಕೆ ಆ ಘಟನೆ ಯಾಕೆ ಹೋಯ್ತು ಅಂತ?
ಅದು ಯಾಕೆ ಹೋಯ್ತು ಅಂತ ನನಗೆ ಈಗಲೂ ತಿಳುವಳಿಕೆ ಇಲ್ಲ. ಯಾಕಂದರೆ ಅದೇನು ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಅದು ನಡೆದ ಘಟನೆ. ಬಟ್ ಆ ಪಾಪ ಪ್ರಿನ್ಸಿಪಾಲರು ಏನೋ ಒಂದು ಇದರಲ್ಲಿ ನನ್ನನ್ನು ಇದು ಮಾಡಿದರು. ಪಾಪ ಅವರು ಒಳ್ಳೆ ಒಂದು ಒಳ್ಳೆ ಕಲ್ತವರು, ಪ್ರೊಫೆಸರು. ಸೊ ಮತ್ತೆ ಈಗ ಅವರು ಕ್ಷಮೆ ಕೇಳಿ ಈ ಸಂಭವ ಎಲ್ಲ ಮುಗಿದೋಯ್ತು. ಈಗ ನಾನು ಇದೇ ಇಲ್ಲೇ ನಾನು ಕಾಲೇಜಿಗೆ ಆರ್ ವಿ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಈಗ.
ಅಮಾನತಾದ ನಂತರ ತಮ್ಮನ್ನ ಇವಾಗ ತಿರ್ಗಾ ಕರೆದು ಇವಾಗ ವಾಪಸ್ ತಗೊಂಡ್ರು.
ಹೌದೌದೌದು, ತುಂಬ ಒಳ್ಳೆಯವರು ಅವರು. ಡಿ ಪಿ ನಾಗರಾಜ್ ಅಂತ ಜಂಟಿ ಕಾರ್ಯದರ್ಶಿಗಳು ತುಂಬ ಒಳ್ಳೆ ಮನುಷ್ಯ ಅವರು. ಅವರ ಒಂದು ಅವರ ಅವರ ಒಂದು ಡೈರೆಕ್ಷನ್ನಲ್ಲಿ ನಮ್ಮನ್ನು ಪುನಃ ತಗೊಂಡು ಬಹಳ ಬಹುಮಾನಪೂರ್ವಕವಾಗಿ ಅವರು ನನ್ನನ್ನು ಕೆಲಸ ಕೊಡಿಸಿದ್ದಾರೆ. Is A great man ಅಂತ ಹೇಳಿ.
ಈಗ ತಾವು ಎಂದಿನಂತೆ ಇವಾಗ
ಎಂದಿನಂತೆ ಹೋಗ್ತಾ ಇದ್ದೀನಿ, ಪಾಠ ಮಾಡ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ. ಹಾಂ, ಮಕ್ಕಳೆಲ್ಲ ಖುಷಿ ಇದ್ದಾರೆ, ಹೋಗಿ ಮಾಡ್ತಾ ಇದ್ದೀನಿ. ಮತ್ತು ನಾನೇನಾದರೂ ಭಾವನಾತ್ಮಕವಾಗಿ ಹೇಳಿ ಆರ್ ವಿ ಕಾಲೇಜಿಗೆ ದಯವಿಟ್ಟು ಯಾರು ಕೂಡ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಬೇಡಿ. ಅವರು ತುಂಬ ಡಿಗ್ನಿಫೈಡ್ ಕಾಲೇಜ್, ಇಲ್ಲಿಗಲೂ ಕೂಡ ತುಂಬ ಒಳ್ಳೆ ಕಾಲೇಜ್ ಅವರು. ಅವರು ಈಗ ಎಷ್ಟೋ ಕಾಲದಿಂದ ಬಂದವರು. ನಮಗೆ ಅವ್ರ ಬಗ್ಗೆ ನಾನೇ ತ ನಾನೇ ತಪ್ಪಿತಸ್ಥ, ನಾನೇ ಅವರಿಗೆ ದುಡುಕಿ ಅವರನ್ನು ಸಿಕ್ಕಾಕೊಂಡಿಸಿದ್ದೀನೋ ಅಂತೇಳಿ ಆಯ್ತು. ಯಾಕಂದರೆ ಅವರು ಇದರಲ್ಲಿ ತಪ್ಪಿತಸ್ಥರಲ್ಲ. ಈಗ ಯಾರೋ ಒಬ್ಬ ನಮ್ಮ ಊರಲ್ಲಿ ಕೆಟ್ಟ ಕೆಲಸ ಮಾಡಿದ ಅಂತ ಹೇಳಿದ್ರೆ ಊರನ್ನೆಲ್ಲ ನಾವು ಬೈಯೋದು ಅರ್ಥ ಇಲ್ಲದಲ್ಲವಾ. ಸೊ ಹಾಗೆ ಆರ್ ವಿ ಕಾಲೇಜು ಈಗಲೂ ಎಂದೆಂದಿಗೂ ಅವರು ಗ್ರೇಡ್ ಗ್ರೇಡೆ.
ನಂತರ Kannada ಪರ ಸಂಘಟನೆಗಳು ಬಂದು ತಮಗೆ ಬೆಂಬಲವನ್ನು ಕೊಟ್ಟು ಆ ನಂತರ ಈ ಘಟನೆ ಅವರು ಕ್ಷಮೆ ಕೇಳಿದ್ದ.
ಅವರು Kannada ಪಡೆದವರು. ಅದಕ್ಕೆ ಈಗ ರೂಪೇಶ್ ರಾಜಣ್ಣ ಅವರು ತುಂಬ ಚೆನ್ನಾಗಿ ಮಾತಾಡಿದರು. ಯಾಕೆಂದರೆ ಅವರಿಗೆ ಸಮಾಜ ಏನು ಅಂತ ಗೊತ್ತು ಆ ಮನುಷ್ಯನಿಗೆ. ಆ ಸಮಾಜದ ಮೌಲ್ಯಕ್ಕೆ ಪ್ರಕಾರ ಅವರು ಮಾತಾಡಿ ಇದನ್ನು ಮಾಡಿದರು, ಹೆಲ್ಪ್ ಮಾಡಿದರು.
ಸೊ ಕೊನೆಯದಾಗಿ ಘಟನೆ ಬಗ್ಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಘಟನೆ ಬಗ್ಗೆ ಏನು ಹೇಳೋಕ್ಕಿಲ್ಲ, ಬಟ್ ಈಗ ಕನ್ನಡನ ನಾನು ನೋಡ್ಕೋಬೇಕಷ್ಟೆ. ಯಾಕೆಂದರೆ ನಾವೆಲ್ಲ ಕನ್ನಡಿಗರು, ಆದಷ್ಟು ನಮ್ಮ ಕನ್ನಡನ ಬೆಳೆಸೋಕ್ಕೆ ನೋಡಬೇಕು, ಅದನ್ನು ನಾವು ಉಳ್ಸೋಕ್ಕೆ ನೋಡಬೇಕು. ಯಾಕೆಂದರೆ ನಮಗೆ ಒಂದು ಕನ್ನಡನ ಹುಟ್ಟಿಸುವಂಥ ತಾಕತ್ತಿಲ್ಲ, ಒಂದು ಭಾಷೆ ಹುಟ್ಟಿಸೋ ತಾಕತ್ತಿಲ್ಲ. ಬಟ್ ನಮ್ಮ ಪೂರ್ವಜರು ಕೊಟ್ಟಂಥ ಈ ಅದ್ಭುತವಾದ ಭಾಷೆಯನ್ನು ನಾವು ತೊಗೊಂಡೋಗ್ಬೇಕಷ್ಟೇ. ಯಾರ್ಯಾರು ಹೇಳ್ತಾರೆ ಹಂಗೆ ಹೇಳಿದವ್ರನ್ನೆಲ್ಲ ನಾವು ಕ್ಷಮಿಸ್ಬಿಟ್ಟು ಅವರಿಗೆ ಕನ್ನಡಕ್ಕೆ ಅವರನ್ನು ನಾವು ಕರ್ಕೊಂಡ್ಬಂದು ಖುಷಿ ಖುಷಿಯಾಗಿ Kannada ಮಾತಾಡಿ ಇರುವಂಗೆ ಮಾಡಬೇಕು ಅಷ್ಟೇ.